ಕಲಿಕಾ ಹಬ್ಬದಿಂದ ಮಕ್ಕಳಲ್ಲಿ ಬಲವರ್ಧನೆ ಹೆಚ್ಚುತ್ತೆ. ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಹೆಚ್ಚಿಸುವ ದೃಷ್ಟಿಯಿಂದ ಕಲಿಕಾ ಹಬ್ಬವನ್ನು ಆಯೋಜಿಸಲಾಗಿದೆ ಎಂದು ಉರ್ದು ಕ್ಲಸ್ಟರ್ ಮಟ್ಟದ ಸಿಆರ್ಪಿ ಜಾಫರ್ ಶರೀಫ್ ಚಬನೂರ ಹೇಳಿದರು. ATHANI ತಾಲೂಕಿನ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಗವಿಸಿದ್ದನಮಡ್ಡಿ ಗ್ರಾಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ATHANI ವತಿಯಿಂದ ಆಯೋಜಿಸಿದ್ದ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಕಲಿಕಾ ಹಬ್ಬದಿಂದ ಮಕ್ಕಳಲ್ಲಿ ಬಲವರ್ಧನೆ ಹೆಚ್ಚುತ್ತೆ, ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾ ಜ್ಞಾನ ಕೂಡ ಹೆಚ್ಚಾಗುತ್ತೆ ಹಾಗೂ ಮಕ್ಕಳ ಪ್ರತಿಭೆಯನ್ನ ಗುರುತಿಸಲಿಕ್ಕೆ ಈ ಕಲಿಕಾ ಹಬ್ಬ ಒಂದು ಆಕರ್ಷಕ ವೇದಿಕೆಯಾಗಿದೆ. ಕಲಿಕಾ ಹಬ್ಬದಲ್ಲಿ ಒಟ್ಟು ಏಳು ಅಂಶಗಳಿದ್ದು, ಒಟ್ಟು ಅಂಶಗಳ ಕುರಿತು ವಿವರವಾಗಿ ವ್ಯಾಖ್ಯಾನಿಸಿದ್ರು. ಮೊದಲನೆಯದು, ಮಕ್ಕಳು ಶಿಕ್ಷಕರು ಸಿದ್ಧಪಡಿಸಿದ ಅಥವಾ ಸೃಜನಾತ್ಮಕವಾಗಿ ರಚಿಸಿದ ವಾಕ್ಯ ಅಥವಾ ಪಠ್ಯ ಸಾಮಗ್ರಿಯನ್ನ ಸಂಗ್ರಹಿಸಿ ಗಟ್ಟಿಯಾಗಿ ಓದುವುದು. ಎರಡನೆಯದು, ಮಕ್ಕಳು ಶಾಲಾ ಭಾಷೆ ಅಥವಾ ಮನೆಯ ಮಾತೃಭಾಷೆಯಲ್ಲಿ ಆಕರ್ಷಕವಾದ ಕಥೆಗಳನ್ನ ಹೇಳಲು ಪ್ರೇರೇಪಿಸುವುದು. ಮೂರನೆಯದು, ಕೈಬರಹ ಮತ್ತು ಕ್ಯಾಲಿಗ್ರಫಿ ಉತ್ತಮವಾದ ಸ್ನಾಯುಜನ್ಯ ಕೌಶಲ್ಯಗಳನ್ನ ಸುಧಾರಿಸಲು ಅಚ್ಚುಕಟ್ಟಾಗಿ ಮತ್ತು ಸೃಜನಶೀಲವಾಗಿ ಅಕ್ಷರ, ಪದ, ವಾಕ್ಯ ವೃಂದವನ್ನ ಬರೆಯಲು ಕೈಬರಹಕ್ಕಾಗಿಯೇ ವಿಶೇಷ ಸ್ಪರ್ಧೆಗಳನ್ನ ಆಯೋಜಿಸಿಕೊಳ್ಳುವುದು. ನಾಲ್ಕನೆಯದು, ಸಂತೋಷದಾಯಕ ಗಣಿತ, ವಿವಿಧ ಮಾದರಿಗಳ ಗುರುತಿಸುವಿಕೆ ಮತ್ತು ಸಮಸ್ಯೆ ಪರಿಹರಿಸುವಿಕೆಯೊಂದಿಗೆ ಸಂಖ್ಯಾಜ್ಞಾನದ ಆಟಗಳನ್ನ ಆಯೋಜಿಸುವುದು ಮತ್ತು ಮಕ್ಕಳನ್ನ ಇದರಲ್ಲಿ ತೊಡಗಿಸಿಕೊಳ್ಳುವುದು. ಐದನೆಯದು, ಜ್ಞಾಪಕ ಶಕ್ತಿಯ ಚಟುವಟಿಕೆಗಳನ್ನ ಆಯೋಜಿಸಿಕೊಳ್ಳುವುದು. ಆರನೆಯದು, ರಸಪ್ರಶ್ನೆ, ಬುನಾದಿ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನ ಮತ್ತು ಆರೋಗ್ಯ ಹಾಗೂ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ವಿವಿಧ ವಿಷಯಗಳನ್ನ ಕೌಶಲ್ಯಾಧಾರಿತ ಸಂಗತಿಗಳನ್ನ ಅಳವಡಿಸಿ ರಸಪ್ರಶ್ನೆಯ ವಿನ್ಯಾಸ ರೂಪಿಸಿಕೊಳ್ಳುವುದು. ಏಳನೆಯದು, ಪೋಷಕರು ಮತ್ತು ಮಕ್ಕಳ ಸಹ ಸಂಬಂಧದ ವಲಯ ಶಿಕ್ಷಕರು ಮತ್ತು ಮಕ್ಕಳ ಸಹಯೋಗದೊಂದಿಗೆ ಕಥೆಗಳನ್ನ ಬರೆಯುವುದು, ಪೋಷಕರು ಮತ್ತು ಮಕ್ಕಳು ಒಟ್ಟಿಗೆ ಸೇರಿ ಕಥೆಗಳನ್ನ ಕಟ್ಟುವುದು, ಮೋಜಿನ ಆಟಗಳನ್ನ ರೂಪಿಸುವುದು ಅಂತ ತಿಳಿಸಿಕೊಟ್ಟರು. ಇದೇ ವೇಳೆ ಶಿಕ್ಷಕರಾದ ಬಿಎಚ್ ತೆಲಸಂಗ ಸ್ವಾಗತಿಸಿದ್ರು. ಜೇಶಾನ್ ಎಸ್ ಝೆಡ್ ಮತ್ತು ಎಸಿ ಮುಲ್ಲಾ ನಿರೂಪಿಸಿದ್ರು. ಈ ವೇಳೆ ಅಬ್ದುಲಲ್ ಅಜೀಜಾ ಮುಲ್ಲಾ, ಎಸ್ಡಿಎಂಸಿ ಅಧ್ಯಕ್ಷ ಮಸೀವುಲ್ಲಾ ಮುಲ್ಲಾ, ಕಾಸಿಂ ಮುಲ್ಲಾ, ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಎಎಂ ನದಾಫ್, ಶಿಕ್ಷಕರಾದ N M Patel, S M Patel, Azhar Mulla, Kudarat Gadyal, Janvekar, N A Nadafa, Shaheen Inamadar, Nasreen Patel, Nasreen Arabavi, Swaliya Mukashi ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ರಂಜಾನ್ ಮುಜಾವರ್, AB News ಸಂಸ್ಥಾಪಕರು, ATHANI.